ಗೆಳೆಯರೆ, ಈಗ ಅಟಲ್ ಟನಲ್ ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿಗೋಸ್ಕರ ಇಲ್ಲಿ ಲೇಹ್ಗೆ ಅದೆಷ್ಟೋ ಕಿಲೋಮೀಟರ್ ಕಡಿಮೆ ಆಗುತ್ತೆ. ಅಟಲ್ ಟನಲ್ ಮಾಡಿದ್ದಾರೆ, ಇಲ್ಲಿ ಕಾಣಿಸುತ್ತೆ ನೋಡಿ. ಇದು 9200 ಮೀಟರ್ ಉದ್ದ ಇದೆ. ಸಮುದ್ರದ ಮಟ್ಟದಿಂದ 10,040 ಅಡಿಗಳ ಎತ್ತರದಲ್ಲಿ ಈ ಟನಲ್ ನಿರ್ಮಾಣ ಆಗಿದೆ. ಅಂದ್ರೆ ನಮ್ ಕಿಲೋಮೀಟರ್ ಲೆಕ್ಕ ಬಂದ್ರೆ 9.2 ಕಿಲೋಮೀಟರ್ ದೂರ ಈ ಅಟಲ್ ಟನಲ್ ರೋಹ್ತಾಂಗ್ ಪಾಸ್ಗೆ ಹೋಗುವಂತ ದಾರಿನಲ್ಲಿ ಟನಲ್ ನಿರ್ಮಾಣ ಆಗಿದೆ. ಇದ್ರೊಳಗಡೆ ಇವಾಗ ಹೋಗ್ತೀವಿ, ಅದ್ಭುತವಾಗಿರುತ್ತೆ, ನೋಡೋಣ. ನಮ್ ಗೆಳೆಯರೆಲ್ಲ ನಿಂತಿದ್ದಾರೆ ಫೋಟೋ ತೆಗೆಸ್ಕೊಳ್ಳೋದಕ್ಕೋಸ್ಕರ.
ಸರ್, ವಿಡಿಯೋ ಮಾಡಿ ಸರ್.
ಗೆಳೆಯರೇ, ಈಗ
ಫುಲ್ಲು ಮಾಡಿ ಅದು ಲೈಟ್ ಬೇಕು.
ಅಟಲ್ ಟನಲ್ ಒಳಗಡೆ ಎಂಟರ್ ಆಗ್ತಾ ಇದೀವಿ. ನೋಡಿ ಎಂತ ಅದ್ಭುತವಾದಂತ ಅಟಲ್ ಟನಲ್. ನೋಡಿ, 9.200 ಕಿಲೋಮೀಟರ್ ಅಟಲ್ ಟನಲ್. ನಮ್ಮ ಅದ್ಭುತವಾದಂತ ನಮ್ಮ ಇಂಜಿನಿಯರ್ಗಳ ಒಂದು ಟೆಕ್ನಿಕ್ ಏನಿದೆ, 40 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ಬೇಕು. ನೋಡಿ, ಇಲ್ಲೆಲ್ಲ ಗ್ರೀನ್ ಲೈಟ್ಸ್ ಏನಿದೆ, ಈ ಬೋರ್ಡ್ಗಳನ್ನೆಲ್ಲ ಮಾಡಿರೋದು ಬೆಂಗಳೂರಿನ ನನ್ನ ಗೆಳೆಯ ಶಯನ್ ಅವರ ಶಿವ ಲೇಬಲ್ಸ್ ಅನ್ನೋ ಒಂದು ಸಂಸ್ಥೆ ಇದೆ. ಅವ್ರಿಗೆ ಎಕ್ಸ್ಪೋರ್ಟ್ ಆಲ್ಸೋ ಮಾಡ್ತಾರೆ ಈ ತರ ಬೋರ್ಡ್ಗಳು. ಈ ಬೋರ್ಡ್ಗಳೆಲ್ಲ, ಈ ಅಟಲ್ ಟನಲ್ ಹಾಕಿರೋ ಬೋರ್ಡ್ಗಳೆಲ್ಲ ನಮ್ಮ ಬೆಂಗಳೂರಿನ ಪದ್ಮನಾಭ ನಗರ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸಿದಂತ ಬೋರ್ಡ್ಗಳು. ಬೋರ್ಡ್ಗಳು ನೀವು ಮಾಡ್ತಾ ಇರೋದು
ಇವಾಗ ಆ ಥರದ್ದು 300 ಬೋರ್ಡ್ ಸರ್.
ನಿಮ್ ಗಾಡಿಲೇ ಕಳಿಸ್ಕೊಡ್ತೀರಾ?
ಅಲ್ಲ, ಗಾಡಿ ಸಾಕಾಗಲ್ಲ, ನಮ್ ಗಾಡಿ ಸಾಕಾಗಲ್ಲ, ಬೊಲೆರೋ ಸಾಕಾಗಲ್ಲ.
ಬೊಲೆರೋ ಮತ್ತೆ
ಅದು 300 ಬೇರೆ ಬೇರೆ ತರದೆಲ್ಲ ಇದೆ. ಈ ರೆಡ್ ಕಲರ್ ಲೈಟ್ ಬರುತ್ತೆ ನೋಡಿ, 60 ಅಲ್ಲಿ ಹೋಗ್ಬೇಕು ಅಂತ.
ಹೌದು,
ಅದು ಮತ್ತೆ ಒಂದೇ ಸಿಗ್ನಲ್ ಬರುತ್ತೆ, ಇನ್ ಮುಂದೆ ಬರುತ್ತೆ.
ಓಕೆ.
ಅದೆಲ್ಲ ನಮ್ಗೆ ಗೊತ್ತಿದೆ.
ಶಯಾನ್ ಬರುತ್ತೆ.
ಗೆಳೆಯರೆ, ನಿನ್ನೆ ತಾನೇ ಈ ರಸ್ತೆ ಓಪನ್ ಆಗಿದೆ ಅಂತೆ. ರೋಹ್ತಾಂಗ್ ಪಾಸ್ಗೆ ಹೋಗೋ ರಸ್ತೆ ಅಟಲ್ ಟನಲ್ ಮೇಲೆ ಬಂದು ಮಕ್ಕಳೆಲ್ಲ ಐಸು ಐಸು ಅಂದ್ರೆ ಎಲ್ಲ ಕರ್ಗೋಗ್ಬಿಟ್ಟಿದೆ. ಇಲ್ಲಿ ಒಂದು ಜಾಗದಲ್ಲಿ ಐಸ್ ಸಿಕ್ತು ನೋಡಿ, ಇಲ್ಲಿ ಬಂದಿದ್ದೀನಿ. ಈ ರಸ್ತೆ ನೋಡಿ ಓಪನ್ ಮಾಡಿದ್ದಾರೆ ನಿನ್ನೆ. ರಸ್ತೆ ಕಾಣಿಸ್ತಾ ಇದೆ ನೋಡಿ. ನೋಡಿ ರಸ್ತೆ ಹೇಗಿದೆಯಾ, ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಟೂರಿಸ್ಟ್ಗಳಿದ್ದಾರೆ ನೋಡಿ ಇಲ್ಲಿ. ಪೂರ್ತಿ ಹಿಮ.
ನಮ್ಮ ಎಂಟೈರ್ ಟೀಮ್ ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಐಸ್ ಐಸ್ ತೊಗೊಳ್ಳಿ ತಲೆ ಮೇಲೆ ದೊಡ್ಡಗಡೆ. ಲಕ್ಷ್ಮೀಪತಿ,
ನಾನು ಆಚೆ
ರಮೇಶ್ ಫ್ಯಾಮಿಲಿ, ರಮೇಶ್ ಫ್ಯಾಮಿಲಿ,
ನೀವು ಮಾತಾಡ್ತೀವಿ. ನಂಬರ್ ತಗೋತೀರಾ?
ಬಿಜು,
ಎಲ್ಲರಿಗೂ ಧನ್ಯವಾದ.
ನನ್ಗೆ ಹೇಳಿ thanks first.
ತುಂಬಾ thanks.
ಹೊರಡೋಣ ಪ್ಲೀಸ್.
పండు వాళ్ళు కూర్చోండి ఎండ్లో. ఏ పండు యాలు ఎండ్లో కూర్చోండు.
ಊಟಕ್ಕೆ ಕೂತಿದ್ದೀವಿ.
నేను
ಐಸ್ ಮೇಲೆ ಆಡಿದ್ದಾಯ್ತು.
కూತ್ಕೊಳ್ಳ.
ಲಾಸ್ಟ್ ಟ್ರಿಪ್ಪು ಇವತ್ತಿಲ್ಲಿಂದ ಟ್ರಾವೆಲ್ ಮಾಡಬೇಕು.
ఏ పండు ఒక చీర
10 ಗಂಟೆ ಟ್ರಾವೆಲ್ ಚಂಡೀಗಢಗೆ. ನೈಟ್ ಹಾಲ್ಟು, ಬೆಳಗ್ಗೆ ಕುರುಕ್ಷೇತ್ರ ನೋಡ್ಕೊಂಡು ಬೆಂಗಳೂರು ಹೊರಡ್ತೀವಿ.
ఈడుంది, ఆడు ఎండుంది.
ಅದು ಬಟರ್ ಮ್ಯಾಗಿ.
ముందరికి.
ಅದೇ ಅದೇ ನಿಮ್ಗೆ ಎಷ್ಟು ಬೇಡ?
ಅವ್ನು ಕುತ್ಕೊ
భయ్యా, 3 4 5 6 7 7 bottle మామా, 7 వాటర్ బాటిల్స్ తీసుకొని ఉండాము.
ಎಣ್ಸ್ಕೊಳ್ರಮ್ಮ.
ಸಾತ್ ವಾಟರ್ ಬಾಟಲ್.
और एक थम्स अप.
ಏ ಶಮಿಕಾ, ಹಾಯ್.
ಎಲ್ಲ ಈ ಸೈಜೇ ಇದೆ.
ಅಮ್ಮಮ್ಮ.
Saanvi hi.
ಯಾವ್ದು ಕೊಡ್ಲಿ?
Tanuja hi.
ಯಾವ್ದು ಯಾವ್ದು ಬೇಕಂದ?
ಇಸ್ಕೊಳ್ಳಿ.
ಕಲರ್ ಮಾಡ್ಬಿಟ್ಟು ಚೂಸ್ ಮಾಡಿದ್ದು.
ಸ್ಪೂನ್ ಸ್ಪೂನ್ ಕೊಡಕ್ಕೆ
ಇದು 5 ಸ್ಟಾರ್ ಹೋಟೆಲ್ಲು
ಸ್ಪೂನ್ ಒಂದಿ
ఇంకా ಆಂಟಿ నేనిದ್ರು ಅವರೇ.
ಭಯ್ಯ ಅವ್ರ ಸ್ಪೂನ್.
ನೋಡಿ. ಅನ್ನ ರಾಜ್ಮಾ ಚಾವಲ್ ಅಂತ, ಇದ್ರ ಬೆಲೆ 200 ರೂಪಾಯಿ ಇದೆ.
ಹಾ, 200 ರೂಪಾಯಿ ಅಲ್ಲ ನೋಡಿ ಹಬ್ಬ.
ಬನ್ನಿ ಧನಲಕ್ಷ್ಮಿ, ಇದು ಜರುಗು, ಇದು ಜರುಗು, ಈ ಪಕ್ಕ ಈ ಪಕ್ಕ
ನೋಡಿ, ಇದು 200 ರೂಪಾಯಿ. Everything is expensive.
ಬನ್ನಿ, ಚೇರ್ ಹಾಕೊಳ್ಳಿ, ಮುಂದಕ್ಕೆ ಹಾಕೊಳ್ಳಿ.
5 ರೂಪಾಯಿ ಮ್ಯಾಗಿ 100 ರೂಪಾಯಿ ಮಾಡ್ತಾರೆ.
ಇನ್ನು ಅವ್ರ
5 ರೂಪಾಯಿ ಮ್ಯಾಗಿ 100 ರೂಪಾಯಿ ಮಾಡ್ತಾರೆ. ಮಕ್ಕಳನ್ನೆಲ್ಲ ರೋಪ್ವೇನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲ. ಹಾಯ್.
Hi.
ಮತ್ತೆ ಒಬ್ಬೊಬ್ಬರೇ Tell your name.
Hi, my name is Sanvi. Hi, my name is Shamika. Hi, my name is Sonika.
Hi, my name is Sanika.
Hi, my name is Sukriti.
Hi, my name is Tanuja.
ಅಮ್ಮ,
C C
Wow!
C
ಏ ನಿನ್ ಮಾಡ್ಬಿಟ್ಟು ನನ್ ಕಳ್ಸಿದ್ರು.
ಈ ಸಕ್ಕತ್ತಾಗಿದೆ.
C.
Check it, Pushpavati.
ಏಯ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಂತ್ಕೋಬೇಡ.
ಏ ಕೂತ್ಕೊಳ್ಳಿ.
ಏಯ್ ನಿಂತ್ಕೋಬೇಡ.
ನೋಡಕ್ಕೆ ಬಂದೆ ಬಾವ, ನನ್ನ ಸಿಸ್ಟರು ಬಾಯ್ ಫ್ರೆಂಡ್ ನೀವಾ. ಅಕ್ಕ, ಇದ್ ಬರೀ ಒಂದಕ್ಕೆ ನೈ ಟಿಕೆಟ್. ಅಕ್ಕ, ಇದ್ ಬರೀ ಒಂದಕ್ಕೆ.
ಅಷ್ಟಕ್ಕೆ ಹಂಗೆ ಇಟ್ಕೊಳ್ಳಿ ಟಿಕೆಟ್, ಕಳೆದೋದ್ರೆ ಬಿಡಲ್ಲ ಆಮೇಲೆ.
ಕೊಡಿ ಒಂದು ಸರ್ತಿ, ಒಂದು ಸರ್ತಿ.
Sure.
Shake it, Pushpavati.
Shake it, Pushpavati.
ಅವ್ರ ಮೇಲಿಂದ ಬರ್ತದ, ನಮ್ಮ ಕಡೆಯಿಂದ ಹೋಗ್ತದೆ.
ಇದೇನ್ಗಿದು ಹಿಂಗ ಹೋಗುತ್ತಾ? ಗುಳುಗುಳು ಎಲ್ಲ ಕೊಡ್ತಾ ಕೆಳಗಡೆ ಬರ್ಬೇಕಾ?
ಎಷ್ಟೈತೆ
ಚಕ್ಕ ಗುಳುಗುಳು ಕೊಡುತ್ತೆ.
ರೋಪ್ ಬೇಕಣ, ಮೇಲ್ಗಡೆಗೆ ಹೋಗ್ಬಿಡುತ್ತೆ. ನಡ್ಕೊಂಡು ಹೋಗೋ ಬದಲು ನೋಡಿ ಬೆಟ್ಟದ ಮೇಲೆ ಕರ್ಕೊಂಡು ಹೋಗುತ್ತೆ ನಿಂಗೆ. ಏಷ್ಯಾದ ಅತಿ ದೊಡ್ಡ ಸರೋವರ ಅಂತ ಇದು ಬ್ರಹ್ಮ ಸರೋವರ, ಅಂದ್ರೆ ನಮಗೆ ವೈಶಂಪಾಯನ ಸರೋವರ. ಇಲ್ಲಿ ಅರ್ಜುನನಿಗೆ ಸಾರಥಿ ಕೃಷ್ಣ ಒಂದು ಮಾನ್ಯುಮೆಂಟ್ ಮಾಡಿದ್ದಾರೆ, ಅದ್ಭುತವಾಗಿದೆ ನೋಡಿ. ಅರ್ಜುನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹಿಂದೂ ಧರ್ಮ, ಪುರಾಣ, ಭಾಗವತ ಎಲ್ಲವನ್ನೂ ಇನ್ನೂ ಉಳಿಸ್ಕೊಂಡಿದ್ದಾರೆ. ಅರ್ಜುನ ಮತ್ತೆ ಸಾರಥಿ ಕೃಷ್ಣ ಬಹಳ ಸುಂದರವಾದಂಥ ಒಂದು ಶಿಲ್ಪ. ಕೃಷ್ಣ ಪರಮಾತ್ಮನ ದೇವಸ್ಥಾನ ದೂರದಲ್ಲಿ ಕಾಣಿಸ್ತಾ ಇರೋದು. ಇದು ಮಿಸ್ ಆಗ್ತಾ ಇತ್ತು ಈ ಸತಿನೂ. ನಮ್ಮ ಡ್ರೈವರ್ ಒಬ್ಬ ಹಜಾಮ ಸಿಗಾಕೊಂಡು ನಮಗೆ. ಈಗ ನಾವು ಇಲ್ಲಿಂದ ಸೀದಾ ಏರ್ಪೋರ್ಟ್ಗೆ ಹೋಗ್ಬೇಕು. ಬ್ರಹ್ಮ ಸರೋವರ ನೀರು ನೋಡಿ ಎಷ್ಟು ಸ್ವಚ್ಛವಾಗಿದೆ. ಆ ಕಡೆ ಕೃಷ್ಣನ ದೇವಸ್ಥಾನ ಇದೆ.
ಇದೇ ಕೃಷ್ಣನ ದೇವಸ್ಥಾನ. ಅಲ್ಲಿ ಕಟ್ತಾ ಇರೋದು ವಿಷ್ಣು ದೇವಸ್ಥಾನ ಅಂತೆ. ಇಲ್ಲಿ ಸಂಜೆ ಹೊತ್ತು ಆರತಿ ಮಾಡ್ತಾರಂತೆ. ಅದಕ್ಕೋಸ್ಕರ ನೋಡಿ ಪ್ಲಾಟ್ಫಾರ್ಮ್ಗಳು ಕಟ್ಟಿದ್ದಾರೆ. ನಾನು ನಿಂತಿದ್ದೀನಿ ಒಂದು, ನಾನು ನಿಂತಿರೋದು 1, 2, 3, 4, 5, 6, 7. ಹೇಗೆ ಹರಿದ್ವಾರು ಮತ್ತು ಕಾಶಿನಲ್ಲಿ ಆರತಿ ಮಾಡ್ತಾರೋ ಅದೇ ಥರ ಇಲ್ಲೂ ಆರತಿ ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ಸುಂದರವಾದಂಥ ಪ್ಲಾಟ್ಫಾರ್ಮ್ಸು, ಲೈಟಿಂಗು. ಇಲ್ಲಿ ಮುಂದೆ ಪ್ಲಾಟ್ಫಾರ್ಮ್ ಮಾಡ್ತಾ ಇರುತ್ತೆ ಜನ ಎಲ್ಲ ಕೂತ್ಕೊಳ್ಳೋದಕ್ಕೆ. ಸದ್ಯಕ್ಕೆ ಜನ ಇಲ್ಲಿ ಹೊರಗಡೆ ಕೂತ್ಕೊಳ್ತಾರಂತೆ. ಸೊ ಅದನ್ನು ನೋಡುವಂಥ ಅವಕಾಶ ನಮಗಿಲ್ಲ, ಯಾಕೆಂದರೆ ನಾವು ಹೊರಡಬೇಕೀಗ, ಬೆಂಗಳೂರಿನ ಕಡೆಗೆ ಪ್ರಯಾಣ ಮಾಡಬೇಕು. ಭಾಳ ಸುಂದರವಾಗಿ ಮೇಂಟೈನ್ ಮಾಡಿದ್ದಾರೆ ಹರಿಯಾಣ ಟೂರಿಸಂ ಡಿಪಾರ್ಟ್ಮೆಂಟು. ಅಲ್ಲಲ್ಲಿ ಪ್ಲಾಟ್ಫಾರಮ್ಸು ಭಾಳ ಸುಂದರವಾಗಿದೆ. ಮಿಸ್ ಮಾಡ್ಕೊಳ್ತಾ ಇದ್ವಿ ನಾವು. ನಮಗೆ ಭಾಳ ಇಷ್ಟ ಆಯಿತು ಇದು ಅರ್ಜುನ ಮತ್ತು ಕೃಷ್ಣ. ಅರ್ಜುನ ಸಾರಥಿ ರಥ, ರಥದಲ್ಲಿ ಕೃಷ್ಣ ಬರ್ತಾ.